ಸರಿ, ನಾನು ಬೆಳಿಗ್ಗೆ ತಿನ್ನೋದಕ್ಕೆ ಬಂದ್ಬಿಡ್ತೀನಿ.
ಹಂಗಂತ ಹೇಳಿ ಕಾಲು ಹದ್ದು ಅಲ್ಲಿಂದ ಹೊರಡ್ಬಿಡುತ್ತೆ. ಅಮ್ಮ, ಒಂದ್ಸಲಕ್ಕೆ ನಿಮ್ ಕೈಲಿ ಒಂದ್ ಆಪಲ್ ತರಕ್ಕಾಗೋದು, ಆಗ ಕಾಲು ಹದ್ಗೆ ಹೆಂಗ್ ಕೊಡಕ್ಕಾಗತ್ತೆ ಹೇಳಿ? ಅರೇ ಮಕ್ಕಳ, ಈ ತರ ಮಾತಾಡ್ಬೇಡಿ. ಇವತ್ ನಾವ್ ಹೆಲ್ಪ್ ಮಾಡಿದ್ರೆ ನಾಳೆ ಕಾಳು ಅನ್ನ ನಮಗ್ ಹೆಲ್ಪ್ ಮಾಡ್ತಾನೆ. ಅವ್ರಿಗೂ ಕೊಟ್ಟು ನಾವ್ ಹಂಚ್ಕೊಂಡ್ ತಿಂದ್ರೆ ಯಾರು ಹಸಿವಿನಿಂದ ಸಾಯ್ಬೇಕಾಗಿರೋ ಪರಿಸ್ಥಿತಿ ಬರಲ್ಲ. ಗೋಲ್ಡಿ ಇದನ್ನೆಲ್ಲ ಕೇಳಿಸ್ಕೊತಾನೆ. ಅವನು ಕೂಡ ಕೆಳಗಡೆ ಬರ್ತಾನೆ.
ನೀನು ಕಪ್ಪು ಗರುಡಕ್ಕೆ ಆಪಲ್ ಕೊಡ್ತೀಯಾ ಅಂತ ಕೇಳ್ಪಟ್ಟೆ.
ಹೌದು, ಕೊಡ್ತೀನಿ. ನಿಮ್ಗೇನಾದ್ರೂ ಸಮಸ್ಯೆನಾ?
ಅರೆ ಇಲ್ಲ ಇಲ್ಲ, ಅದರಲ್ಲಿ ನನಗೆ ಏನೂ ತೊಂದರೆ ಇಲ್ಲ. ಅವನಿಗೆ ಕೊಡೋ ಅರ್ಧ ಆಪಲಲ್ಲಿ ನನಗೆ ಸ್ವಲ್ಪ ಕೊಡ್ಬೋದಲ್ಲ?
ಆಪಲ್ನ ನಾಲ್ಕು ಪೀಸ್ಗಳಾಗಿ ಕಟ್ ಮಾಡಿ ಅದನ್ನ ನಾವು ಮೂವರು ಮತ್ತು ಕಾಲು ಅನ್ನ ತಿಂತೀವಿ. ನೀವು ನೆಕ್ಸ್ಟ್ ಟೈಮ್ ತಗೊಳ್ಳಿ.
ನಾನು ನೋಡ್ಕೋತೀನಿ. ಆ ಆಪಲ್ ಕಳ್ತನ ಆಗ್ಬೇಕು.
ಹಂಗಂತೇಳಿ ಗೋಲ್ಡಿ ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡ್ತಾನೆ. ಆಗ ಅದನ್ನ ಇಗ್ನೋರ್ ಮಾಡಿ ಟೀನು ಮಕ್ಕಳತ್ರ.